ಸಲದ ಋಣಾನುಬಂಧ ಅಪ್ಪ.
ನನ್ನ ಕೇಳದೆ ಬಲಾತ್ಕಾರವಾಗಿ ಮದುವೆ ಮಾಡಿದ್ರಲ್ಲ, ಇದೊಂದು ಪ್ರೀತಿನ? ಬಲಾತ್ಕಾರವಾಗಿ ನನ್ನ ಮನೆಗೆ ಬಂದು ಜೀವಿಸೋದು ಇದೊಂದು ಸಂಬಂಧನ? ಛೇ, ನಿಮ್ಮ ನಿಮ್ಮ ಜೊತೆ ಮಾತಾಡಲು ನನಗೆ ನಾಚಿಕೆ ಬರುತ್ತಿದೆ. ನಿನ್ನ ತಮ್ಮನೊಬ್ಬ ಕದಿಮ, ಕಳ್ಳ, ಗುಂಡಾ ವರ್ತಕ ಅಂತನೊಂದಿಗೆ ನನ್ನ ತಂಗಿ ಕೇಳಿಸಿದ್ದು ಇದೊಂದು ಅಧಿಕ ಪ್ರಸಂಗ. ಎಂತ ಕೆಲಸ ಮಾಡ್ತಿರುವ ನೀವುಗಳು ನನ್ನ ಮಾನ ಮರ್ಯಾದೆಗೆ ಮಸಿ ಬಳುವ ವಿಷ ಜಂತುಗಳು.
ಯಾಕೆ ಸಾಹೇಬ್ರಿ, ನನ್ನ ಮನದಾಳದ ಮರ್ಮವನ್ನು ಅರಿಸದೆ ಇಷ್ಟೊಂದು ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವಿರಿ? ಮನೆ ಕಳೆದುಕೊಂಡು ಮರಿಯಾಣ ಈದನಾದೆ ನಾನು. ನನ್ನ ಅಳಿಯನ ಮನೆ ಇದೆ ಎಂದು ನೆರಳಿಗೆ ಬಂದರೆ ಸಂಬಂಧವಿಲ್ಲದಂತೆ ಮಾತನಾಡುತ್ತಿರುವಲ್ಲ. ಒಬ್ಬರಿಗೊಬ್ಬರು ಪ್ರೀತಿಸಿ ಸಂಬಂಧವಿಲ್ಲ ಅಂತ ಮಾತನಾಡುತ್ತಿರಲ್ಲ ಸಾಹೇಬ್ರೆ. ಚಿಕ್ಕವರಿರುವಾಗಲೇ ನಿಮ್ಮ ತಂದೆಯಿಂದ ಹೊಡೆಸಿ ಬಡಿಸಿಕೊಂಡು ಬುದ್ಧಿಯವರಂತ್ಯರಾದೆ ನಾವು. ಇನ್ನು ನಿನ್ನ ದೃಷ್ಟಿಯಲ್ಲಿ ವಂಚಕರಾದೇವು ಸಾಹೇಬ್ರೇ. ಹೇಳಿ ಸಾಹೇಬ್ರೇ, ಹೇಳಿ.
ಈ ನಿನ್ನ ಅಳವಿನ ನಾಟಕ ನನ್ನ ಮುಂದೆ ನಡೆಸಬೇಡು ಮೂರ್ಖ. ನೀನೊಬ್ಬ ಮಹಾ ಮೋಸಗಾರ, ನಿನ್ನ ತಮ್ಮನೊಬ್ಬ ಕಳ್ಳತನದ ಸೊಗಸಗಾರ. ಇಂಥ ಪಾತ್ರಧಾರಿಗಳು ನನ್ನ ಮನೆಯಲ್ಲಿ ಅಡಿಗೆ ಕುಳಿತವೆಂದರೆ ನನಗೆ ಕೇಡಗಾಲವೇ ಸರಿ. ಮಿಸ್ಟರ್ ರಾಮದೇವ್, ಇಲ್ಲಿವರೆಗೆ ನೀವು ನನಗೆ ಮಾಡಿದ್ದು ಸಾಕು. ಇನ್ನು ಮುಂದೆ ನೀವು ಇಲ್ಲದಿದ್ದರೆ ನನ್ನ ಗಣತೆ ಗೌರವ ಮಾರಿಕೊಳ್ಳಬೇಕಾಗುತ್ತದೆ. ಎಚ್ಚರವಿರಲಿ.
ಸಹೋದರ,
ಮರು ಮಾತನಾಡದೆ ದಾಟಿ ಬಿಡಿ ನನ್ನ ಮನೆಯಿಂದ ಆಚೆ.
ಸಹೋದರ, ಸಹೋದರನೆಂಬ ಸಹನತೆಯನ್ನ ಕಳೆದುಕೊಂಡು ಈ ರೀತಿ ಮಾತಾಡಬೇಡಪ್ಪ. ಮನೆ ಇಲ್ಲದವರಿಗೆ ಮಾನ ಇಲ್ಲಂತ ನಮ್ಮನ್ನ ಮನೆ ಬಿಟ್ಟು ಹೊರ ಹಾಕಬೇಡಪ್ಪ. ನಿನ್ನ ತಂಗಿ ವಿಷಯದಲ್ಲಿ ನಾನು ಯಾವ ತಪ್ಪು ಮಾಡಿಲ್ಲಪ್ಪ, ಮಾಡಿಲ್ಲ.
ಕಾಕಿ ಹಾಕಿದ ಮೇಲೆ ನನಗೆ ಸಂಬಂಧ ಸೂತ್ರ ಇರುವುದಿಲ್ಲಮ್ಮ. ನಾನು ಕಾಕಿ ಹಾಕಿ ಬಂದಪ್ಪ. ಆಯ್ ನಾನು ಕಾಕಿ ಹಾಕಿದ ಬಂದ ನಾಯಕ್ಕಾಗಿ ಪಣ ತೊಟ್ಟ ಕಾಕಿ, ಈ ಪೊಲೀಸ್ ಕಾಕಿ, ಕಳ್ಳ ಸುಳ್ಳರನ್ನು ಹಿಡಿಯಲು ಕಾಕಿ ಹಾಕಿ ಬಂದ ಪೊಲೀಸ್ ಅಧಿಕಾರಿ ಕಳ್ಳ ಸುಳ್ಳರನ್ನು ಹಿಡಿಯಲು ಅಂತ ನನ್ನ ಮನೆಯಲ್ಲಿ ದರೋಡೆ ಕೇಳು ಅಡಗಿದ್ದಾರೆ ಅಂದ್ರೆ ಇದು ಎಂತ ಅಪರಾಧ? ಹೆಚ್ಚಿಗೆ ಮರು ಮಾತನಾಡದೆ ದಾಟಿ ಬಿಡಿ ನನ್ನ ಮನೆಯಿಂದ ಆಚೆ. ಇಲ್ಲದಿದ್ದರೆ ನಾನು ನಿನ್ನ ಕತ್ತಿಡಿದು ನೂಕಿ ಬಿಡುತ್ತೇನೆ.
ಸುಧಾಕರ, ಸುಧಾಕರ, ಇದೇ ಕತ್ತನ್ನ ಮೇಲೆ ನಿನ್ನ ನಿತ್ಯ ಹೊತ್ತುಕೊಂಡು ಶಾಲೆ ಕಳಿಸಿದೆ. ಇದೇ ಕತ್ತನ್ನು ಹಿಡಿದು ಹೊರಗೆ ನೂಕುತ್ತಿರುವಿ ಆ ಮಗು. ನೀನು ಹಸಿದು ಬಂದಾಗ ತಾಯಿಯಂತೆ ಕೈ ತುತ್ತು ಮಾಡಿದ್ದು ಉಣಿಸಿದ್ದು ಮರೆತೆಯ ಆ ಮಗು.
ಆಡಿ ಬರುವ ಕಂದನನ್ನು ಅಂಗಾಲ ಹೊಲಸಾಗಿದೆ ಎಂದು ನಾನುಟ್ಟ ಪಂಜೆಯಿಂದ ನಿರುಗಜ್ಜಿ ಒರೆಸಿದ್ದು ನೀನೀಗ ಮರೆತೆಯ ಮಗು.
ಅಳಬೇಡಿ ಸ್ವಾಮಿ, ಅಳಬೇಡಿ. ನಾವು ಈ ಮನೆಯಿಂದ ಹೊರ ಹೋಗೋದು ಇಲ್ಲ ಯೇಸುರೆ. ಯಾಕಂದ್ರೆ ಕಟುಕನ ಮುಂದೆ ಕುರಿ ಕಣ್ಣೀರು ಹಾಕಿದಂತಾಯ್ತು ಸ್ವಾಮಿ, ಕಣ್ಣೀರು ಹಾಕಿದಂತಾಯ್ತು.
ಸೀತಾ, ಸೀತಾ, ಹೋಗುವುದಾದರೆ ಎಲ್ಲಿಗೆ ಸೀತಾ? ಕೊರೋನಾ ಜಡ್ಡಿಗಾಗಿ ಯಾರೂ ಹೊರಗು ಬರುವಂತಿಲ್ಲ. ಲಾಕ್ಡೌನ್ ಆಗಿದೆ, ಬಸ್ಸುಗಳಿಲ್ಲ, ಟ್ರೇನುಗಳಿಲ್ಲ. ಹೀಗಿರುವಾಗ ಎಲ್ಲಿಗೆ ಹೋಗುವುದು ಸೀತಾ, ಎಲ್ಲಿಗೆ ಹೋಗುವುದು?
ಸ್ವಾಮಿ, ಹೇಗೋ ನದಿಯ ನೀರು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಬನ್ನಿ, ಅಲ್ಲೇ ತೋಟದ ಮನೆಗೆ ಹೋಗೋಣ.
ಸೀತಾ, ಹಾಗಾದ್ರೆ ಬಟ್ಟೆ ತೆಗೆದುಕೋ, ಹೋಗೋಣ.
ಆಯ್ತು.
ಸುಧಾಕರ, ಮಗು ಸುಧಾಕರ, ನೋಡಪ್ಪ.
ನಡಿ ಆಚೆ. ಬಿಸಿ ಇವರಂತ್ರು ಹೋದ್ರು, ಬಜರಂಗಿ ಬರ್ತಾನೆ, ಎಚ್ಚರವರಲ್ಲಿ.
ಆಯ್ತು ಸರ್.
ಹಲೋ ಸುಧಾಕರ, ನೀನ್ ಯಾವಾಗ ಬಂದಿಯೋ?
ಇದೇನಣ್ಣ, ಪೊಲೀಸ್ ಅಧಿಕಾರಿಯಾಗಿ ಈ ಡ್ರೆಸ್ ಅಲ್ಲಿ ಮನೆಗೆ ಬಂದಿದ್ಯಾ?
ಹೌದು, ಕಳ್ಳತನ ಮಾಡೋ ಕದಿಮರಿಗೆ ಈ ಪೊಲೀಸ್ ಕಾಕಿ ತಾಕತ್ತೇನಂತ ತೋರಿಸಬೇಕಾಗಿದೆ. ಅದಕ್ಕೆ ಈ ಡ್ರೆಸ್ ಮೇಲೆ ಮನೆಗೆ ಬಂದಿರುವೆ.
ಏನು ಕಳ್ಳತನನ? ಅದು ನಮ್ಮನೇಲಿ? ಅಣ್ಣ, ಏನ್ ಹೇಳ್ತಾ ಇದೀಯಣ್ಣ ನೀನು?
ನನಗೆ ತಿಳಿಸದೆ ಮೋಸದಿಂದ ನಿನ್ನ ಕೈ ಹಿಡ್ದಾನಲ್ಲ ಈ ಚಾಂಡಾಲ, ಈ ನಿನ್ನ ಗಂಡ, ಈತನೇ ಕಳ್ಳ. ನೀನು ಈ ಮಹಾ ಕಳ್ಳನ ಹೆಂಡತಿ, ಕಳ್ಳಗಾರತಿ.
ಸುಧಾಕರ, ಬಾಯಿಗೆ ಬಂದಂತೆ ಬೊಗಳಬೇಡ, ನಾಲಿಗೆಪ್ಪಿಗೆ ಹಿಡಿದು ಮಾತನಾಡು. ನಾನು ಕಳ್ಳನೂ ಅಲ್ಲ, ಕೊಲೆಗಾರನೂ ಅಲ್ಲ. ಅಂತಹ ಅಲಕ ಕೆಲಸ ಮಾಡುವವರನ್ನು ಮಚ್ಚೆಯಿಂದ ಬಡಿದು ಒತ್ತು ಬುದ್ಧಿ ಕಲಿಸುವ ಧೀರ ಇದ್ದೇನೆ.
ಬಾಯಿ ಮುಚ್ಚು ಧೀರ ಅಮ್ಮೀರ. ದುರ್ಗಾದೇವಿ ಬಂಗಾರ ಕಳು ನೀನೇ ಮಾಡಿದಂತ 10 ಜನ ಸಾಕ್ಷಿ ಸಮೇತ ಬಂದು ನಿನ್ನ ಮೇಲೆ ಕಂಪ್ಲೇಂಟ್ ಆಗಿದೆ. ನಿನ್ನೀಗ ಅರೆಸ್ಟ್ ಮಾಡ್ತೇನೆ. PC, arrest.
Okay sir.
ಅಣ್ಣ, ಏನಣ್ಣ ಇದು? ಕೂಲಂಕುಷವಾಗಿ ಯಾವುದನ್ನು ವಿಚಾರ ಮಾಡದೆ ಏಕಾಏಕಿ ಅರೆಸ್ಟ್ ಮಾಡೋದಂದ್ರೆ ಏನಣ್ಣ?
ಮುಚ್ಚು ಬಾಯ್. ಸುಮ್ಮನೆ ಇವನನ್ನು ಅರೆಸ್ಟ್ ಮಾಡಕ್ಕೆ ನನ್ನದೇನೋ ತಲೆ ಕೆಟ್ಟಿಲ್ಲ. ಅಂದು ನೀವು ಇವನ ಕೈ ಹಿಡಿದು ಇವನಿಂದ ತಲೆ ಕಟ್ಟಿಸಿಕೊಂಡು ಇವನ ಮನೆ ಸೇರಿದೀವೋ ಅಂದಿನಿಂದ ನಾನು ನಿನ್ನ ಅಣ್ಣನಲ್ಲ, ನೀ ನನ್ನ ತಂಗಿ ಅಲ್ಲ.
ಸುಧಾಕರ, ಬಾಯಿಗೆ ಬಂದಂತೆ ಮಾತನಾಡುವುದು ಬುದ್ಧಿವಂತರ ಲಕ್ಷಣವಲ್ಲ. ಅಧಿಕಾರವಿದೆ ಎಂದು ಅಧಿಕಾರಿಯಾಗಿ ಬಂದಿರುವೇನೆಂದು ನೀ ಅತ್ತನೆ ಮರೆತು ಬಂದು ಬಾಂಧವ್ಯವನ್ನು ಮರೆತು ಯಾರೋ ಒಬ್ಬ ದೂರಿಗೆ ಬೆಲೆ ಕೊಟ್ಟು ನನ್ನನ್ನು ಅರೆಸ್ಟ್ ಮಾಡಿ ಅವಮಾನಿಸುವುದು ಸರಿಯಲ್ಲ. ಸುಮ್ಮನೆ ಬಿಟ್ಟು ಬಿಡು ನನ್ನನ್ನು. ನಾನು ಆಂಜನೇಯ ಸ್ವಾಮಿಯ ಪರಮ ಭಕ್ತ. ಈ ಹನುಮ ಶಕ್ತಿಯ ಬಜರಂಗಿಗೆ ನೀ ಆ ರಾವಣನ ಬುದ್ಧಿ ಓಡಿಸಿ ನನ್ನ ಮೇಲೆ ಆರೋಪಿಸಿದರೆ ಲಂಕಾದ ಹಣದಂತೆ ನಿಮ್ಮನ್ನೆಲ್ಲ ಜೀವಂತ ದಹಿಸಿ ಬಿಡುವೆ, ನೆನಪಿರಲಿ.
ಹನುಮ ಶಕ್ತಿ ಅಂತ ಶ್ರೇಷ್ಠ ರಾಮ ಭಕ್ತನ ಹನುಮನ ಹೆಸರಿಟ್ಟುಕೊಂಡ ಇಂಥ ನೀತಿ ಕೆಲಸ ಮಾಡುವುದಂದರೆ ನನಗೆ ನಾಚಿಕೆ ಅಲ್ಲ, ನಗು ಬರ್ತಾ ಇದೆ. ನಿಮ್ಮಂತ ಊರಿಗೆ ಊರೇ ಬಂದು ಕಂಪ್ಲೇಂಟ್ ಮಾಡಿ ಹೋದಾಗ ನಾನು ಅಧಿಕಾರ ವಹಿಸಿಕೊಂಡ ತಕ್ಷಣ ಮೊದಲ ಕಂಡ ಕಳ್ಳ ನೀನೇ ಕಣು. ನೀನು ಯಾವನಾದರೂ ಸರಿ, ನನ್ನ ತಂಗಿ ಗಂಡನಾದರೂ ಸರಿ, ನಿನ್ನನ್ನು ಬಿಡಲಕ್ಕೆ ಸಾಧ್ಯವೇ ಇಲ್ಲ.
ನೀನು ಊರಿಗೆ ಪುಡಾರಿ ಆಗಿರಬಹುದು, ನಿಪುಂಡನಾಗಿರಬಹುದು, ನಿಮ್ಮಂತರನ್ನ ಕಂಡಲ್ಲಿ ಗುಂಡು ಹಾಕು ಗಂಡು ನಾನು.
ಸುಧಾಕರ, ನೀನು ಕಾಕಿ ಹಾಕಿ ಬಂದಿದ್ದೇನೆಂದು ಕಕ್ಕರಿಸಿ ಮಾತನಾಡಿ ಗಂಡು ಎಂದೆನಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ನಾನು ನಿನ್ನ ಮಾವ. ಈ ಮಾವನ ತಾಕತ್ತು ಗಮ್ಮತ್ತು ಹೇಗಿವೆ ಅಂತ ಅನೇಕ ವರ್ಷಗಳಿಂದ ನೀನು ನೋಡುತ್ತಲೇ ಬಂದಿದ್ದೀಯ. ನಾನು ಕಳ್ಳರಿಗೆ ಕಾಳ ಸರ್ಪವಾಗಿ, ರೌಡಿಗಳಿಗೆ ರಾಜ ಹುಲಿಯಾಗಿ, ಕಾಮುಕರಿಗೆ ಕಾಲು ಕೆದರಿದ ಹುಲಿಯಾಗಿ, ತಲೆ ಹಿಡುಕರಿಗೆ ಕೆರಳಿದ ಗಂಡು ಹುಲಿಯಾಗಿ, ಕಳ್ಳರಿಗೆ ಶಿವನ ತ್ರಿಶೂಲವಾಗಿ, ದಾನ ಧರ್ಮದಲ್ಲಿ ದಾನಶೂರ ಕರ್ಣನಾಗಿ, ಸತ್ಯದಲ್ಲಿ ಧರ್ಮರಾಯನಾಗಿ, ಈ ಸಮಾಜದಲ್ಲಿ ಸೊಡ್ಡು ಹಡೆದು ಸಿದ್ದೇಶ್ವರ ಶ್ರೀಗಳಿಂದ ಹಳ್ಳಿ ಹುಲಿ ಎಂದು ಬಿರುದು ಪಡೆದ ಸಿಡಿ ಗುಂಡು ನಾನು. ಇವೆಲ್ಲ ನಿನಗೆ ಗೊತ್ತಿದ್ದರು ನನ್ನನ್ನು ಅರೆಸ್ಟ್ ಮಾಡಿ ಅವಮಾನಿಸುತ್ತಿ ಅಂದರೆ ನನಗೆ ನಾಚಿಕೆ ಆಗುವುದಲ್ಲೇ ಅಷ್ಟೇ ಅಲ್ಲ, ನಗುವೂ ಬರುತ್ತಿದೆ.
ಇದೆಲ್ಲ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನಾನೊಬ್ಬ ಕಾನೂನನ್ನು ಬೆಂಬಲಿಸಿ ನ್ಯಾಯ ಕಾಪಾಡೋ police sub inspector Sudhakar.
Sudhakar, ಈ ನಿನ್ನ ಪೊಲೀಸ್ ತಾಕತ್ತು ನಿನ್ನಲ್ಲಿ ನೀ ಎತ್ತಾಗಿ ನೀನಿಟ್ಟುಕೊಂಡಿದ್ದರೆ ಮೊದಲು ನಿನ್ನ ತಂದೆಯ ಕತೆ ಏನಾಯ್ತೆಂದು ತಿರುಗಿ ನೋಡು ಇನ್ಸ್ಪೆಕ್ಟರ್. ಆಮೇಲೆ ತಿಳಿಯುತ್ತದೆ ಈ ಸಮಾಜಕ್ಕೆ ಯಾರಲ್ಲಿ ನ್ಯಾಯವಿದೆ ಅಂತ.
ಅದನ್ನು ನಿನ್ನಿಂದ ನಾ ಕಲಿಯಬೇಕಿಲ್ಲ, ಅದು ನನಗೆ ಸಂಬಂಧಪಟ್ಟ ವಿಚಾರ.
Correct answer. ಈ ನನ್ನ ನಿನ್ನ ಆಚಾರ ವಿಚಾರದಲ್ಲಿ ಮುಂದೆ ಈ ಸಮಾಜ ನಮ್ಮಿಬ್ಬರಿಗೂ ಒಳ್ಳೆಯ ಉತ್ತರವನ್ನೇ ಕೊಡುತ್ತದೆ, ನೋಡ್ತಾ ಇರು.
ಅದು ಮಹಾ
ಅಣ್ಣ, ಹಿಂದೆ ಮಹಾಭಾರತದಲ್ಲಿ ಆ ಶ್ರೀಕೃಷ್ಣ ದ್ರೌಪದಿ ಕರೆದಾಗ ಅವಳ ಸಹಾಯಕ್ಕಾಗಿ ಬರ್ತಾ ಇದ್ದ. ಇಂದು ನನ್ನ ಅಣ್ಣನಾದ ನೀನು ನನ್ನ ಗಂಡನನ್ನು ಬಿಟ್ಟು ನನಗೊಂದು ಸಹಾಯ ಮಾಡು ಅಣ್ಣ. ನಾನು ನಿನ್ನಲ್ಲಿ ಸೆರಗೊಡ್ಡಿ ಬೇಡ್ಕೊಳ್ತೀನಿ.
ಅದು ಮಹಾಭಾರತ ಅಲ್ಲಮ್ಮ, ಇದು ಕಲಿಯುಗ.
ಅಣ್ಣ, ದುರ್ಯೋಧನನಾಗಬೇಡ ಅಣ್ಣ, ಧರ್ಮರಾಯನಾಗು. ಶಕುನಿ ಆಗಬೇಡ ಅಣ್ಣ, ಶ್ರೀಕೃಷ್ಣನಾಗು.
ಬಿಸಿ ಏನು ಕೇಳ್ತಾನೆ ತಿರುವಿ ಎಳೆದುಕೊಂಡು ನಡೀರಿ ಇವರಿಬ್ಬರನ್ನ.
Okay sir.
ರೀ.
ಇವಳು ಹೆಣ್ಣಲ್ಲ, ಇವಳು ವೀರ ಮಹಿಳೆ. ಹೆಣ್ಣೆಂದರೆ ಕೀಳು ಅಂತ ತಿಳ್ಕೊಂಡಿದ್ಯೇನೋ? ಹೆಣ್ಣಾದ ನಾನೇ ನನ್ನ ಗಂಡನನ್ನ ಬಿಡಿಸ್ಕೊಂಡು ಬರ್ತೀನಿ.